ಚೆನ್ನಾಗಿದೆ.
ಸೂರ್ಯ ಆಕ್ಟಿಂಗ್ ಹೇಗಿದೆ?
ಸೂರ್ಯ ಆಕ್ಟಿಂಗ್ ಸೂಪರ್ ಆಗಿದೆ. ನಮ್ಗಂತೂ ಬಹಳ ಇಷ್ಟ.
ಫೈಟಿಂಗ್ ಸೀನ್ಸ್ ಎಲ್ಲ ಇಷ್ಟ ಆಯ್ತಾ?
ಚೆನ್ನಾಗೈತೆ. ಆಕ್ಟಿಂಗ್ ಗಿಕ್ಟಿಂಗ್ ಎಲ್ಲ ಬಹಳ ಚೆನ್ನಾಗಿದೆ.
ಹೇಗಿದೆ ಸರ್ ಮೂವಿ?
ಚೆನ್ನಾಗಿದೆ.
ಅದ್ರಲ್ಲಿ ಒಳ್ಳೆ ಮೂವಿ ಬಂತು. ಒಳ್ಳೆ KGF movie S ತರ ನೋಡ್ದಂಗ ಐತಿ ಹೀರೋನ.
ಚೆನ್ನಾಗಿದೆ, ಭಾರಿ ಚೆನ್ನಾಗಿ ಚೆನ್ನಾಗಿ ಮೂವಿ.
ಅವೆರಡು ಸೇರ್ಸಿ ಮಾಡ್ರೋ ಪಿಕ್ಚರ್ ಇದು. ಅರ್ಥವಾಯ್ತರ? ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ಕೊಂಡಿಂತ ಪಿಕ್ಚರ್ಗಳು ಮಾಡಿದ್ರೆ ಏನಿದೆ ಈ ಪಿಕ್ಚರ್ ಒಳಗೆ? ಅನಾಸಿಗೆ ಮಾತ್ರ ತಗೊಂಡೋಗ್ಬೇಕು, ಇಲ್ಲ ತಗೋಬೇಕು. ಏನು ಪ್ರಯೋಜನ ಇಲ್ಲ. ಕನ್ನಡದಲ್ಲೇ ಶಿವರಾಜ್ ಕುಮಾರ್ ಬೈ ಇದೆ ಈ ಥರ ಪಿಕ್ಚರ್, ಆಯ್ತಾ?
ಎಸ್, ಅಬ್ಸಲ್ಯೂಟ್ಲಿ ಚೆನ್ನಾಗಿತ್ತು. ಒಂದು crime travel subject. First half ಸ್ವಲ್ಪ ಕಷ್ಟ ಆಗೋದು.
ಚೆನ್ನಾಗಿದೆ. ಬಟ್ ಆದ್ರೆ ಅಣ್ಣ ತಮ್ಮ ಮಾಡ್ತಾರಲ್ಲ, ಅದು ಇನ್ನೂ ಕಾಂಬಿನೇಷನ್ ಇನ್ನೂ ಸೂಪರ್ ಆಗಿರುತ್ತೆ.
ಫಸ್ಟ್ ಹಾಫ್ ಸ್ವಲ್ಪ ಅರ್ಥ ಆಗೋದು ಕಷ್ಟ ಇತ್ತು. ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಆಲ್ the best ಎಲ್ರು ನೋಡಿ ಎಲ್ರು ಮೂವಿ. ಮತ್ತೆ ಇನ್ನೊಂದು, ಸೆಕೆಂಡ್ ಹಾಫ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿ ತಿರುವುಗಳು ಬರ್ತಾ ಇದೆ. ಸೊ ಆ ತಿರುವುಗಳು ಬರೋದಕ್ಕೆ ನಿರ್ದೇಶಕರ ಒಂದು ಜಾಣ್ಮೆ ಅಂಡ್ ಅವರ ಒಂದು ಬುದ್ಧಿವಂತಿಕೆ ಇಲ್ಲಿ ಕಾಣಿಸುತ್ತೆ. And we are expecting Kanguva 2. All the best ಎಲ್ಲರೂ ನೋಡಿ. Thank you.
Movie ಚೆನ್ನಾಗಿದೆ. ಒಳ್ಳೆ VFX ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಒಂದು ಸ್ಟೋರಿ ನೋಡ್ತಾ ಇದ್ರೆ ಟೂ ಅಲ್ಲಿ ಒಂದು ಕ್ಯೂರಿಯಾಸಿಟಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಇನ್ನೂ ಚೆನ್ನಾಗಿರೋದೇ ಅನ್ಸ್ಕೊಂಡಿದ್ದೀನಿ. Really it successful movie. ಎಲ್ಲರೂ ನೋಡ್ಬೇಕಾಯ್ತು.